ಹೊರಗಡೆ ಬಹಳ ಟ್ರೋಲ್ಸ್ ಅಂತ ನಡೀತಾ ಇರುತ್ತೆ. ನಿಮಗೆ ಯಾರ್ಯಾರಿಗೆ ಯಾವ್ಯಾವ ತರ ಇಮೇಜ್ ಇರ್ಬೋದು?
ಏ ದೋಸ್ತ, ಏನೋ ಕೇಳವಲ್ತಪ್ಪ.
ಕೇಳೋದೆಲ್ಲ ಯಾಕೆ? ಏನ್ ಕಾಣಿಸ್ತಾ ಉಂಟದು ಸಮ ನೋಡುವ.
ಏನ್ ನೋಡೋ ಕ್ಯೂರಿಯಾಸಿಟಿ ಇತ್ತು?
ಕೇಕ್ ತಿನ್ಸಾಕತ್ತಿದ್ರಲ್ರಿ, ಅದ್ ನೋಡಾಕತ್ತೀವಿ ಸರ್.
ಅಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಜನರ?
ಸರ್, 3 ತಿಂಗಳಾಗಿತ್ತಲ್ಲ ಸರ್.
ನೀವಿಬ್ರು ಇಣಕ್ ನೋಡ್ಬೇಕಾರೆ ಏನಾದ್ರೂ ಕಂಟೆಂಟ್ ಸಿಕ್ಬಿಟ್ಟಿತ್ತು ಅನ್ಕೊಳ್ಳೋಣ, ಏನ್ ಮಾಡ್ತಾ ಇದ್ರಿ?
ಅದನ್ನೇ ರಿವೈಂಡ್ ರಿವೈಂಡ್ ಮಾಡಿ ಯೋಚನೆ ಮಾಡ್ತೀವಿ.
ಸುದೀಪ್ ಅಣ್ಣ ಅಂತರೂ Trolers ಬಗ್ಗೆ, ಟ್ರೋಲ್ ಮಾಡಿದ ವಿಡಿಯೋ ಬಗ್ಗೆ ಬಿಗ್ ಬಾಸ್ನಾಗ ಹಾಕಿ ಅಂತರೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಒಂದೇ ಹೇಳ್ಕೊಟ್ರೆ ಒಂಥರ ಕಾಮಿಡಿ ನಕ್ರೆ. ಯಾಕಂದ್ರೆ ಅದು ಬೇಕಂತೇನೆ. ಯಾಕೆ ಎಲ್ಲೋ ಒಂದ್ ಕಡೆ ನಮಗೆ ಅನ್ಸಾತೈತ್ರಿ ಸುದೀಪ್ ಅಣ್ಣ ಅಂತೂ ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ ಹೇಳ್ತೀನಿ ರೀ, ಅವ್ರು ಎಲ್ಲ ಪ್ಯಾರಾಮೀಟರ್ದಾಗೂ ನೋಡ್ರಿ, ಹೊಗಳ್ಬೇಕಂದ್ರೆ ಹೊಗಳ್ತಾರ, ಬೈಬೇಕಂದ್ರೆ ಬೈತಾರೆ. ಲಾಸ್ಟ್ ಟೈಮ್ ಹನುಮಂತನಿಗೆ ಡ್ರೆಸ್ಸು ಕೊಡ್ಸಿದ್ರೆ ಟೈಮ್ನಾಗ ಹೊಗಳ್ಬೇಕು ಹೊಗಳ್ತಾರ, ಬೈಬೇಕು ಬೈತಾರೆ. ಸೊ ಅವ್ರಿಗೆ ಡ್ರಾಮಾ ಆಡಿ ಅವ್ರಿಗೆ ಗೊತ್ತಿಲ್ರಿ. ಎಲ್ಲೋ ಒಂದ್ ಕಡೆ ಅವ್ರಿಗೆಲ್ಲೋ ಒಂದ್ ಕಡೆ ಡ್ರಾಮಾ ಆಡಿ ಅವ್ರಿಗೆ ಒಂಥರ ಸೇಫರ್ ಝೋನ್ ಇರ್ಬೇಕಂತ ಆ ಕ್ಯಾರೆಕ್ಟರ್ ಮನುಷ್ಯ ಅಲ್ಲ ಸುದೀಪ್ ಅಣ್ಣ. ಸೊ ಸುದೀಪ್ ಅಣ್ಣ ಅಂತರೂ ನೋಡ್ರಿ ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ 11ನೇ ಸೀಸನ್ ಮಟ್ಟ ನಡ್ಸ್ಕೊಂಡು ಬರಾಕ ಅಷ್ಟು ಆಗಂಗಿಲ್ಲ. ಯಾಕಂದ್ರೆ 1ನೇ ಸೀಸನ್ 2ನೇ ಸೀಸನ್ ಯಾರಾದ್ರೂ ನೋಡ್ಬೋದು, 3ನೇ ಸೀಸನ್ ಬೇಜಾರಾಗ್ಬಿಡ್ತೈತಿ. ಸತತವಾಗಿ 11ನೇ ಸೀಸನ್ ಮಟ್ಟ ಒಂದು ಕಂಟಿನ್ಯೂಸ್ನಾಗ 11ನೇ ಸೀಸನ್ ಬಂದಾರ. ಈವರೆಗೂ ಅವ್ರ ಕಾನ್ಫಿಡೆನ್ಸ್ ಆಗಲಿ, ಅಷ್ಟು ಸ್ಟ್ರೆಂತ್ ಆಗಲಿ, ಆ ಡ್ರೆಸ್ಸಸ್ ಆಗಲಿ, ನಿಜವಾಗ್ಲೂ ಹೇಳ್ತೀನಿ, ಸ್ಯಾಟರ್ಡೆ ಸಂಡೇ ಬಂತಂದ್ರೆ ಅವ್ರಿಗೆ ನೋಡಾಕಂತಾರೆ ಭಾಳ ಮಂದಿ ಕುಂತಿರ್ತಾರೆ. ಪ್ರತಿಯೊಂದು ಮಾತನ್ನು ಅಷ್ಟು ಅರ್ಥಗರ್ಭಿತವಾಗಿ ಮಾತಾಡ್ತಾರೆ. ಸೊ ನನಗಂತೂ ಲಿಟ್ರಲಿ ಹೇಳ್ತೇನೆ ರೀ, ನಾನಂತೂ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ನೋಡ್ತೀನಿ ಬಿಗ್ ಬಾಸ್ನ. ಸ್ಯಾಟರ್ಡೆ ಸಂಡೇ ಯಾವ್ದು ಎಪಿಸೋಡ್ ಮಿಸ್ ಮಾಡೋದು, ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಅಂದ್ರೂ ಮಿಸ್ ಮಾಡೋದು ಇಲ್ಲ. ಸ್ಟಾರ್ಟಿಂಗ್ ಅವ್ರು ಬಂದು ನಿಂತ್ಕೊಳ್ಳಿ ಒಂದು ಮ್ಯೂಸಿಕ್ ಬರ್ತೈತೆ ರೀ, ನೆಕ್ಸ್ಟ್ ಲೆವೆಲ್ ತಲೆ ಘೂ ಅಂತ ನೋಡ್ರಿ ಆ ಮ್ಯೂಸಿಕ್, ಆ BGM. So ಎಲ್ಲೋ ಒಂದು ಕಡೆ ನನಗೆ ಸುದೀಪ್ ಅಣ್ಣ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾರೆ. ಯಾಕಂದ್ರೆ ನೋಡ್ರಿ, ಅಷ್ಟು ಮಂದಿಗೆ ಹೊಗಳ್ಬೇಕಂದಾಗ ಹೊಗಳ್ತಾರೆ, ಬೈಬೇಕಂದಾಗ ಬೈತಾರೆ, ಜಾಡಿಸ್ಬೇಕಂದ್ರೆ ಜಾಡಿಸ್ತಾರೆ. ಸೊ ಯಾರಿಗೂ ಅಪ್ ಡೌನ್ ಅಂತ ಆ ಥರ ಏನು ಕ್ಯಾಲ್ಕುಲೇಷನ್ ಮಾಡಿ ಮಾತಾಡಂಗಿಲ್ಲ. ಸೊ ಎಲ್ಲರ ಜೊತೆ ಈಕ್ವಲ್ ಆಗಿ ಮಾತಾಡ್ತಾರೆ. ನನಗಂತೂ ಭಾಳ ಅಂದ್ರೆ ಲಿಟ್ರಲಿ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಲೈಕ್ ಆಗ್ತಾರೆ. ಮಾತಾಡೋದ್ರಾಗೂ ಅಷ್ಟೇ ರೀ, ಅಷ್ಟು ಕ್ಲಿಯರಿಟಿ. ಕನ್ಕ್ಲೂಷನ್ ಅಂತೂ ವಿಡಿಯೋದಾಗ ಎಂಡ್ಗೆ ಸ್ಟಾರ್ಟಿಂಗ್ ಬೈದ್ರು ಲಾಸ್ಟಿಗೆ ನಕ್ಕು ಅಂತ ಕನ್ಕ್ಲೂಷನ್ ವಿಡಿಯೋದಾಗ ಎಂಡ್ ಮುಗಿಸ್ತಾರೆ. ಸೊ ಎಲ್ಲೋ ಒಂದು ಕಡೆ ಖುಷಿಯಾರ ಅನಿಸ್ತೈತೆ ರೀ. ಯಾಕಂದ್ರೆ ನಮ್ಮ ಒಬ್ಬ KICHHA SUDEEP ಅಭಿನಯ ಚಕ್ರವರ್ತಿ, ಅವ್ರದ್ದು ನಮ್ಗೆ ಭಾಳ ಫಿಲ್ಮ್ ಇಷ್ಟ ಆಗೋದಂದ್ರೆ ಅವ್ರದ್ದು ನಲ್ಲ ಮತ್ತು ಭಾಳ ಫಿಲ್ಮ್ಸ್ ಅದಾವ ರೀ, ಒಂದು ಎರಡು ಅವ್ರದ್ದು ಮಾಡಿದ್ದು. ಸೊ ಲಿಟ್ರಲಿ ಹೇಳ್ತೀನಿ, ಅವ್ರಿಗೊಂದು ಹ್ಯಾಟ್ಸ್ ಆಫ್. ಯಾಕಂದ್ರೆ ಅಷ್ಟು ಚಂದ ನಡ್ಸ್ಕೊಂಡು ಕೊಡಾಕ ಶೋನ ಆಗಂಗಿಲ್ಲ ರೀ. ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಒಂದು ಶೋ ನಡೆಸ್ಬೇಕಂದ್ರೆ ಸ್ಯಾಟರ್ಡೆ ಶೋನ ನಮ್ಗೆ ಬರೀ 1.5 ತಾಸು ತೋರಿಸ್ತಾರೆ ಹೊರತು, ಬಟ್ ಅವ್ರು 5ರಿಂದ 6 ತಾಸು ಆ ಸ್ಟೇಜ್ನಾಗ ನಿಂತಿರ್ತಾರೆ. ಇನ್ನೊಂದು ಟೇಕ್ ರೀಟೇಕ್ ರೀಟೇಕ್ ಇರಲ್ಲ ರೀ. ಯಾಕಂದ್ರೆ ಫಿಲ್ಮ್ನಾಗ ಹೆಂಗಿರ್ತೈತೆ, ರೀಟೇಕ್ ಇರ್ತೈತಿ. ಸಪೋಸ್ ಇದು ಶೂಟ್ ಚಲೋ ಬಂದಿಲ್ಲ ಅಂದ್ರೆ ಕಟ್ ಮಾಡಿಬಿಡ್ತಾರೆ, ಅದನ್ನ ರೀಟೇಕ್ ಇನ್ನೊಂದ್ಸಲ ಹೇಳ್ತಾರೆ. ಬಟ್ ಬಿಗ್ ಬಾಸ್ ಶೋನಾಗ ಹಂಗಲ್ಲ ರೀ. ಯಾಕಂದ್ರೆ ಒಂದ್ಸಲ ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ಅಪೋಸಿಟ್ ದೊಡ್ಡ ಸ್ಕ್ರೀನ್ನಾಗ ಲೈವ್ ಇರುತ್ತಲ್ಲ, ಸೊ ಅಲ್ಲಿ ರೀಟೇಕ್ ಮಾಡಕ್ಕೆ ಬರಂಗಿಲ್ಲ, ಅಲ್ಲೇನೋ ಸ್ಕ್ರಿಪ್ಟೆಡ್ ಇರಂಗಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಖುಷಿ ಅನಿಸ್ತ್ರಿ. ಯಾಕಂದ್ರೆ ಅಷ್ಟ 11ನೇ ಸೀಸನ್ ನಡ್ಸ್ಕೊಂಬಂದಾರಲ್ಲ. ಸೊ Trolers ಬಗ್ಗೆನೂ ಮಾತಾಡಿದ್ರೆ ಆ Trolers ವಿಡಿಯೋ ನೋಡಿ ನಕ್ರ ಅವರು ಕೂಡ. ಸೊ ಅಷ್ಟು ಮಂದಿ ಟ್ರೋಲರ್ಸ್ಗೂ ಒಂದು ಹ್ಯಾಟ್ಸ್ ಆಫ್. ಯಾಕಂದ್ರೆ ನಿಮ್ದೊಂದು ಕ್ರಿಯೇಟಿವಿಟಿ ಲೆವೆಲ್ ಇರ್ತಲ್ಲ, ನೆಕ್ಸ್ಟ್ ಲೆವೆಲ್ ಇರ್ತೈತಿ. ಯಾಕಂದ್ರೆ ಯಾವ ಲೆವೆಲ್ ಥಿಂಕ್ ಮಾಡಿ ಅದನ್ನ ಮಾಡ್ತೀರಿ ವಿಡಿಯೋನ. ಸೊ ಎರಡು ಮಾತಿಲ್ಲ, ಅವ್ರಿಗೊಂದು ಕ್ರಿಯೇಟಿವಿಟಿ ಭಾಳ ಲೆವೆಲ್ ನಮ್ಮ ಟ್ರೋಲರ್ಸ್ಗಳಿಗೆ ಇರ್ತೈತಿ. ಸೊ ಅಷ್ಟು ಮಂದಿಗೆ ಒಂದು ಟ್ರೋಲರ್ಸ್ಗೊಂದು ಹ್ಯಾಟ್ಸ್ ಆಫ್.